ಅವರು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸೀಟ್ ಮೇಲೆ ಕೂತಾಗ್ಲಿಂದನೂ ಕೂಡ ಈ ರೀತಿ ಮಾತಾಡ್ತಾ ಇದ್ದಾರೆ. ಅದು ಯಾವತ್ತಿದ್ರೂ ಕೂಡ ಗಟ್ಟಿ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ 5 ವರ್ಷ ಕಾರ್ಯನಿರ್ವಹಿಸಿ ಅಂತ ಆಶೀರ್ವಾದ ಜನ ಮಾಡಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಕಳೆದ 2013ರಿಂದ 2018ರವರೆಗೇ ಮುಖ್ಯಮಂತ್ರಿಗಳಿಗೆ ಕಾರ್ಯನಿರ್ವಹಿಸಿದ್ದು. ಈ BJPಯಲ್ಲಿ ನೀವೇ ನೋಡಿದಿರಿ, ಒಂದು ವರ್ಷ ಯಡಿಯೂರಪ್ಪ ಇರ್ತಾರೆ, ಸದಾನಂದ ಗೌಡರು 6 ತಿಂಗಳು ಇರ್ತಾರೆ, ಅದಾದ ನಂತರ ಬೊಮ್ಮಾಯಿ ಅವರು ಕೊಡ್ತಾರೆ, ಅದಕ್ಕೊಂದು 6 ತಿಂಗಳು ಒಂದು ವರ್ಷ ಕೊಡ್ತಾರೆ. ಅವರಲ್ಲಿ ನಾಲ್ಕು ನಾಲ್ಕು ಐದೈದು ಮುಖ್ಯಮಂತ್ರಿಗಳನ್ನ ಮಾಡ್ತಕ್ಕಂಥದ್ದು BJPಯವ್ರಿಗೆ ಬಂದಿರ್ತಕ್ಕಂಥ. ನಮ್ಮಲ್ಲಿ ಆ ರೀತಿ ಯಾವುದೇ ರೀತಿ ಚರ್ಚೆಗಳಾಗಿಲ್ಲ. ಅದು ಪಕ್ಷ ಹೈಕಮಾಂಡು ಮತ್ತು ಅಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ಈಗ ಆಲ್ರೆಡಿ 5 ವರ್ಷ ನೀವೇ ಮುಖ್ಯಮಂತ್ರಿಗಳಾಗಿ ಅಂತ ಹೈಕಮಾಂಡ್ ತೀರ್ಮಾನ ಮಾಡಿರ್ತಕ್ಕಂಥದ್ದು ಎಲ್ಲರೂ ಗಮನದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಖಂಡಿತವಾಗ್ಲೂ ಇವತ್ತು ರಾಜ್ಯದಲ್ಲಿ ಇವತ್ತು ಗ್ಯಾರಂಟಿಗಳ ಬಗ್ಗೆ ಇರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಇರ್ಬೋದು, ಮುಖ್ಯಮಂತ್ರಿಗಳು ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೆ. ಅವರೇ ಮುಂದುವರ್ತಕ್ಕಂಥ ಕೆಲಸವನ್ನು ಕೂಡ ಹೈಕಮಾಂಡ್ ಮಾಡ್ತದೆ. ವಿಜಯೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಅಲ್ಲ, ವಿಜಯೇಂದ್ರ ಅವ್ರು ಮಾತಾಡೋರು BJP high command ಮತ್ತು ಅವ್ರ ಪಕ್ಷನೇ ಫಸ್ಟ್ ಅವರು ಭದ್ರವಾಗಿ ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಹೇಳಿ. ಆದ್ದರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ. ಯಾಕಂದರೆ ಅವರು 40 ವರ್ಷ ಸುದೀರ್ಘ ರಾಜಕಾರಣವನ್ನು ಸಿದ್ದರಾಮಯ್ಯ ಅಂದರೆ ಜನಸೇವೆ ಮಾಡ್ಕೊಂಡು ಬಂದಿರತಕ್ಕಂಥ, 6 ಬಾರಿ 7 ಬಾರಿ MLA ಆಗಿರ್ತಕ್ಕಂಥವ್ರು. ಆದ್ದರಿಂದ ಅವ್ರಿಗೆ ಗೊತ್ತಿದೆ, ಯಾಕಂದರೆ 50 ವರ್ಷ ಜನಸೇವೆ ಮಾಡ್ಕೊಂಡು ಬಂದಿರೋರು ಯಾವ ರೀತಿ ಸೇವೆಯನ್ನು ಮಾಡ್ಬೇಕಂತ ಗೊತ್ತಿದೆ. ಗಟ್ಟಿಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 5 ವರ್ಷ ಆಡಳಿತ ಮಾಡ್ತಾರೆ. ಅದು ಏನಾಗ್ತದೆ ಅನ್ನೋದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಪಾಸಲ್ಲಿ ನಾವು 9:30 ಒಳಗಡೆ ಬರಬೇಕು ಅಂತ ಕೂಡ ನಾವು ಅವ್ರಿಗೆ ಮನವಿ. ಪಾಸಲ್ಲಿ ಇರ್ತಕ್ಕ 9:30ರಿಂದ 1 ಅವರ್ ಬಿಫೋರು 10:30 ಒಳಗಡೆ ಎಲ್ಲರೂ ಕೂಡ ಇರಬೇಕು ಅನ್ನೋದು ಕೂಡ. ಅದ್ರ ಬಗ್ಗೆ ಮಹದೇವಪ್ಪ ಸಾಹೇಬರು ಉಸ್ತುವಾರಿ ಸಚಿವರಿದ್ದಾರೆ, ಜಿಲ್ಲಾ ಅಧಿಕಾರಿಗಳು ಇದ್ದಾರೆ, ಲಕ್ಷ್ಮೀಕಾಂತ್ ರೆಡ್ಡಿ ಅವರಿದ್ದಾರೆ, ಮೇಡಮ್ ಸೀಮಾ ಲಾಟ್ಕರ್ ಅವರಿದ್ದಾರೆ, SP ಅವರಿದ್ದಾರೆ, ವಿಷ್ಣುವರ್ಧನ್ ಅವರು ಕೂತು ಅದ್ರ ಬಗ್ಗೆ ಏನೇನಾಗಿದೆ ಅಂತಲೂ ಕೂಡ ಅದು ಪರಿಶೀಲನೆ ಮಾಡಿ ಯಾರು ಡೂಪ್ಲಿಕೇಟ್ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕ್ಕೆ ನಾನು ಕೂಡ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೀನಿ. ಅದೇ ಅವ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ. ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಸುಮ್ಮನೆ ನಂಗೆ ಮಾಹಿತಿ ಇಲ್ಲದೆ ಹೋದರೆ ಮಾತಾಡ್ಬಾರ್ದು. ಬಟ್ ಎಲ್ಲೋ ಒಂದು ಕಡೆ ಗೊಂದಲ ಆಗೈತೆ. ನಾನು ಕೂಡ ಗೋಲ್ಡ್ ಪಾಸ್ ಕೊಟ್ಟಿರೋ ಸಂದರ್ಭದಲ್ಲಿ ಒಳಗಡೆ ಬಿಡಲಿಲ್ಲ. 12 ಗಂಟೆಗೆ ಹೋದಂಥ ಸಂದರ್ಭದಲ್ಲಿ ನಾನು ಪೊಲೀಸವ್ರು ಮನವಿ ಮಾಡಿ ಆಮೇಲೆ ಒಳಗಡೆ ಬಿಡಿಯಪ್ಪ ಅಂತಲೂ ಕೂಡ ಮನವಿ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಆ ರೀತಿ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ದಸರಾ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆಗ ಆಲ್ರೆಡಿ ಮಹದೇವಪ್ಪ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡೋಕೆ ಹೋಗಲ್ಲ.